ಏ ಹೇಳಿ ನೀನು ಮಾತಾಡ್ತಿರೋದು ಜನಸ್ನೇಹಿ ಯೋಗೇಶ್ ಅಂತ ಈಗ ಯಾರಾದ್ರೂ ಆಗಿಲ್ಲ ನನಗೆ ಬೇಕಾಗಿಲ್ಲ ನಮಗೂ ಅವ್ರಗೂ ಸಂಬಂಧನೇ ಇಲ್ಲ ಬೇರೆ ರೋಡ್ ಅಲ್ಲಿ ಇರೋದು ಮಾಡಕೈತದ ನಾನು ಮೊಕ್ ಯಾವ ಗ್ರಾಚರಾಯ್ ಸರ್ ಕರ್ಕೊಂಡು ಬಂದು ನಮ್ಮನೆ ಇಟ್ಕೊಳ್ಳೋಕೆ ನಮ್ಮ ಅಪ್ಪನಿಗೆ ಹುಷಾರಿಲ್ಲ ನಾನು ಹೇಳ್ತಿರೋದು ನಿಮ್ಗೆ ಅವ್ನ್ ಫೈನಲ್ ಕಂಡೀಷನ್ ಅಲ್ಲಿ ಇದ್ದಾನೆ ಬಂದು ನೋಡಿ ಅಮ್ಮ ಕೊನೆ કોને ಹುಷರಿಳಿತಿದಾನೆ ಅಂತ ಇಲ್ಲ ಸಮಾನತೆ ಸಂಬಂಧನೇ ಬೇಕಿಲ್ಲ ಏನು ಬೇಕಾಗಿಲ್ಲ ಸಮಾನತೆ ಏನು ತಿನ್ನೇ ಮಾಡ್ತಿರತನೆ

ಮಾಡ್ತಾರೆ ಗೊತ್ತಿಲ್ಲ ನಾನೇ ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ ನೆಲಮಂಗ್ಲ ಸೊಂಡೆಗುಪ್ಪ ಜನಸ್ನೇಹಿ ನಿರಾಶ್ರ ಆಶ್ರಮ ಜನಸ್ನೇ ಯೋಗೇಶ್ ಅಂತ ಮಾತಾಡ್ತಾ ಇದ್ದೀನಿ ಇದಕ್ಕಿಂತ ಅಡ್ರೆಸ್ ಬೇಕಾ ಹುಷಾರು ನೀವು ಕರೆಕ್ಟ್ ಆಗಿ ಮಾತು ಹೇಳ್ತೀನಿ ಕೇಳಿ ಫಸ್ಟ್ ಬಂದು ನೋಡಿ ಫಸ್ಟ್ ಸಂಬಂಧಿಕರು ತಾನೇ ನೀವು ಊಟ ಮಾಡ್ತೀರಾ ತಾನೇ ನಿಮ್ಗೆ ನಾಳೆ ಪರಿಸ್ಥಿತಿ ನಾಳೆ ನಿಮ್ಗೆ ಕೇಳಿಸ್ಕೊಳ್ರಿ ನಾಳೆ ನಿಮ್ಗೆ ಕೇಳಿಸ್ಕೊಳ್ರಿ ನಾಳೆ ನಿಮ್ಗೆ ಈ ಪರಿಸ್ಥಿತಿ ಬಂದ್ರೆ ಏನ್ ಮಾಡ್ತೀರಾ ಯಾವ ದೇವ್ರು ನಿಮ್ಮಂತವ್ರಿಗೆ ಎಲ್ಲಿರ್ತಾನ ದೇವ್ರು ಎಲ್ಲಿರ್ತಾನ್ರಿ ದೇವ್ರು ನಾನ್ ಹೇಳ್ತಿರೋದು ನಿಮ್ಗೆ ಇಲ್ಲಿ ಕೇಳಿಸ್ಕೊಳಿ ಇಲ್ಲಿ ನಾನ್ ಹೇಳ್ತಿರೋದು ನಿಮ್ಗೆ ಅವ್ನ್ ಫೈನಲ್ ಕಂಡೀಷನ್ ಅಲ್ಲಿ ಇದಾನೆ ಬಂದು ನೋಡಿ ಅಮ್ಮ ಕೊನೆ ಉಸಿರು ಎಳಿತಿದ್ದಾನೆ ಅಂತ